5ನೇ ವರ್ಷದ ಹಿಂದೂ ಮಹಾಗಣಪತಿ ಹಬ್ಬ 23 ದಿವಸದಿಂದ ಅದ್ದೂರಿಯಾಗಿ ಆಗಿ ಈಗ ಇವತ್ತು ಶೋಭಾಯಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. 4 ಡಿಜಿ ನಡೀತಾ ವ್ಯವಸ್ಥೆ ಆಗಿದೆ. ಒಂದು ಹೆಣ್ಮಕ್ಳಿಗೆ, 4 3 3 ಯುವಕರಿಗೆ, ಪುರುಷರಿಗಿದೆ. ಎಲ್ಲರೂ ಸಹಕರಿಸಿ ಶಾಂತ ರೀತಿಯಾಗಿ ಎಲ್ಲರೂ ಯಾರೇ ಯಾರ ಇದು ಗಲಾಟೆಗೆ ಆಸ್ಪದ ಮಾಡ್ಕೊಳ್ಳೋದೇನೆ ಏನಾರು ಆದ್ರೂ ಸುಧಾರಿಸ್ಕೊಂಡು ಶಾಂತಿ ರೀತಿಯಾಗಿ ಗಣಪತಿ ವಿಸರ್ಜನೆ ಮಾಡಲು ಅವಕಾಶ ಮಾಡತಕ್ಕಂತಾಗಿ ಹಿಂದೂ ಗಣಪತಿ ನಿಮ್ಮಲ್ಲಿ ಕೇಳ್ಕೊಳ್ಳುತ್ತಿದ್ದೇವೆ.
ಹಿಂದೂ ಮಹಾಗಣಪತಿಯ ಈ ಒಂದು ವಿಸರ್ಜನಾ ಕಾರ್ಯಕ್ರಮದ ಎಲ್ಲ ಪೂರ್ವಭಾವಿ ತಯಾರಿಗಳು ಈಗಾಗಲೇ ಆಗಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಶೋಭಾಯಾತ್ರೆ ಪ್ರಾರಂಭವಾಗಲಿದೆ. ಶೋಭಾಯಾತ್ರೆಯ ದಾರಿ ಉದ್ದಕ್ಕೂ ಕೂಡ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ರೀತಿ ಡಿಜೆ ವ್ಯವಸ್ಥೆನೂ ಮಾಡಿದೆ. ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ ಸಹಕರಿಸಿ ಈ ಒಂದು ಶೋಭಾಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಹರಿಹರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರುವಂತೆ ನಾವೆಲ್ಲರೂ ನಡ್ಕೊಂಡು ಈ ಒಂದು ಶೋಭಾಯಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸೋಣ ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಮಹಾಗಣಪತಿ ಕಳೆದ 23 ದಿವಸಗಳಿಂದ ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮುಗಿಸಿ 4 ದಿವಸ ವಿಸರ್ಜನೆಗೆ ತಯಾರಾಗಿದೆ. ಈ ಬೃಹತ್ ಶೋಭಾಯಾತ್ರೆ ನಗರದಲ್ಲಿ ಅತ್ಯಂತ ಶಾಂತಿಯುತವಾಗಿ ನಡೀಬೇಕು ಅನ್ನೋದು ಎಲ್ಲರ ಅಪೇಕ್ಷೆ. ನಾವೆಲ್ಲರೂ ಸಹಿತ ಅತ್ಯಂತ ಶಾಂತ ರೀತಿಯಿಂದ ಎಲ್ಲ ಯಾವುದೇ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೇ ಇರೋ ಹಾಗೆ ಗಣಪತಿ ವಿಸರ್ಜನೆ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳೋಣ. ನಗರದ ಎಲ್ಲ ನಾಗರಿಕರು, ವ್ಯಾಪಾರಿ ಬಂಧುಗಳು, ಸಾಕಷ್ಟು ಜನ ದಾನಿಗಳು ಮತ್ತು ಸಮಿತಿಯವರು ಅನ್ನದಾನದ ಪ್ರಸಾದದ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಹಿತ ನಾವು ಯಾವುದಕ್ಕೆ ಗಡಿಬಿಡಿಗೆ ಅವಕಾಶ ಕೊಡದೆ ಈ ಗಣಪತಿ ಆಚರಣೆ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಳಿಸೋಣಂತೆ. ಈ ಮೂಲಕ ನಗರಕ್ಕೆ ಒಳ್ಳೇದಾಗ್ಲಿ, ಕೀರ್ತಿ ತರಲಿ, ದೇಶಕ್ಕೂ ವಿಶ್ವಕ್ಕೂ ಎಲ್ಲ ರೀತಿಯಿಂದ ಒಳ್ಳೇದಾಗ್ಲಿ ಅಂತ ಗಣಪತಿಯಲ್ಲಿ ಪ್ರಾರ್ಥಿಸ್ಕೊಳ್ತಾ ಎಲ್ಲ ನಾಗರಿಕರು ಸಹಕರಿಸಬೇಕು ಅಂತ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ತೇನೆ.
5ನೇ ವರ್ಷದ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಈಗಾಗಲೇ ಕೆಲವೇ ಕ್ಷಣದಲ್ಲಿ ಪ್ರಾರಂಭ ಆಗಲಿದೆ. ರಾಜನಹಳ್ಳಿ ಮತ್ತು ಪುಣ್ಯಕೋಟಿ ಶ್ರೀಗಳು ಈ ವಿಸರ್ಜನಾ ಮೆರವಣಿಗೆ ಚಾಲನೆ ನೀಡಿದ್ದಾರೆ. ಶಾಸಕರು ಸಹ ಆ ಪೂಜೆಯಲ್ಲಿ ಉಪಸ್ಥಿತರಿದ್ದು ಈ ಒಂದು ವಿಸರ್ಜನಾ ಮೆರವಣಿಗೆ ಚಾಲನೆ ದೊರಕಿತ್ತು. ಇತಿಹಾಸ ನಿರ್ಮಿಸತಕ್ಕಂಥ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಇಂದು ಹರಿಹರ ನಗರದಲ್ಲಿ ನಡೀತಾ ಇದೆ. ಹರಿಹರ ತಾಲೂಕು ಅಷ್ಟೇ ಅಲ್ಲದೆ ರಾಣೆಬೆನ್ನೂರು, ಹೊನ್ನಳ್ಳಿ, ಹರಪನಹಳ್ಳಿ, ದಾವಣಗೆರೆ ಸೇರಿದಂತೆ ಅಕ್ಕಪಕ್ಕದ ಎಲ್ಲಾ ತಾಲೂಕುಗಳಿಂದ ಗಣೇಶನ ಭಕ್ತರು, ಹಿಂದೂ ಸಮಾಜದ ಅಭಿಮಾನಿಗಳು, ಹಿಂದೂ ಸಮಾಜ ಬಾಂಧವರು ಇಲ್ಲಿ ಸೇರಲಿದ್ದಾರೆ. ಯಾವುದೇ ಗಲಾಟೆಗೆ ಅವಕಾಶ ಕೊಡದೆ ಎಲ್ಲರೂ ಹಿಂದೂ ಧರ್ಮದ ಉಳಿವಿಗಾಗಿ ಈ ಒಂದು ಬೃಹತ್ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಶಾಂತಿಯುತವಾಗಿ ನಡೆಸ್ಕೊಡ್ಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ಜೈ ಶ್ರೀರಾಮ್.
ಸಮಸ್ತ ಮಹಾಜನತೆಗೆ ಹಿಂದೂ ಜಾಗರಣ ವೇದಿಕೆಯ ವತಿಯಿಂದ ಏನು ಶ್ರೀ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದ್ದು, ಈ ದಿವಸ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಈ ದಿವಸ ಹರಿಹರದ ಹಬ್ಬ, ಹಿಂದೂ ಬಾಂಧವರ ಹಬ್ಬ. ಮಕ್ಕಳು ಎಲ್ಲರೂ ಅತಿ ಹೆಚ್ಚು ಖುಷಿಯಿಂದ ಅನೇಕ ಕಡೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಈ ದಿವಸ ನಾವು ಖುಷಿ, ನಮ್ಮ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಈ ದಿವಸ ನಾವೆಲ್ಲರೂ ಸಂತೋಷದಿಂದ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆದ ಕಾರಣ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ, ಇದು ನಮ್ಮನೆ ಹಬ್ಬ.